Guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಧನರಾಜ್ ಡೈಲಾಗ್ ಮಳೆಗೆ ಚಪ್ಪಳೆಗಳ ಸುರಿಮಳೆ. ಸೊ ಈ ಕ್ಯಾಪ್ಷನ್ ಹಾಕಿ ನಮ್ಮ ಧನರಾಜ್ ಅವ್ರ ಬಗ್ಗೆ ಒಂದು ವಿಡಿಯೋ ಇದೆ, ಪ್ರೋಮೋ ನೋಡ್ಕೊಬೋಣ ಬನ್ನಿ.
ಈ ದಬ್ಬದಲ್ಲಿ ಟೈಮ್ ಬಗ್ಗೆ ಯಾಕ್ರಿ ಮಾತಾಡ್ತೀರಾ? ಟೈಮ್ ಹೋದ್ರೆ ಪಕ್ಕಾ ಫೋರ್ ಟ್ವೆಂಟಿ. ಈ ಟೈಮ್ ಇರೋದೇ ಕೈ ಕೊಡಕ್ರಿ.
ಕ್ರೇಜಿ ಗುರು,
ಟೈಮ್ ಸರಿ ಇಲ್ದಾಗ ಮನುಷ್ಯ ತಲೆ ಕೇರ್ಕೊಂಡು ತಲೆಯಲ್ಲಿ ಗಾಯ ಆಗಿ ಗಾಯ ಕ್ಯಾನ್ಸರ್ ಆಗಿ ಡಾಕ್ಟರ್ ತಲೆನೇ ತೆಗಿಬೇಕು ಅಂತ.
ಆಲ್ಮೋಸ್ಟ್ ಸ್ವಲ್ಪ ಗಣಿಯವ್ರ ಸಿಮಿಲಾರಿಟಿ ಅನಿಸುತ್ತೆ.
ಅಂತದ್ರಲ್ಲಿ ನಾನು ಈ ದಿಲ್, ಈ ಹೃದಯ, ಹಾರ್ಟ್ ತರಲ್ಲ, ಅದಕ್ಕೆ ಕೈ ಹಾಕಿ ಬರ ಬರ ಅಂತ ಕೇರ್ಕೊಂಡ್ಬಿಟ್ಟಿದ್ದೀನ್ರಿ.
ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ.
ನಮ್ ಹೃದಯನೇ ಹಾಳಾಗೋಯ್ತು.
ಇದು ಸ್ವಲ್ಪ ಹಂಗೆ ಅನಿಸುತ್ತೆ.
ನಿಮ್ ನೆನಪು, ಈ ಬಿಕನಾಸಿ ಮಳೆ, ನಿಮ್ಮ ನಗು, ನಿಮ್ಮ ಕೂದ್ಲು, ನಿಮ್ಮ ಗೆಜ್ಜೆ ಸದ್ದು, ನಿಮ್ಮ ಬ್ಯೂಟಿ, ನಿಮ್ಮ ವಾಯ್ಸು, ಆ ವಾಚು, ಆ ರಾಸ್ಕಲ್ ದೇವದಾಸ್ ಗಂಟೆ ಸದ್ದು ಎಲ್ಲ ಮಿಕ್ಸ್ ಆಗಿ ನನ್ನ ಇಡೀ ಲೈಫಲ್ಲಿ ರಿಪೇರಿ ಮಾಡಕ್ಕಾಗದಿರೋಷ್ಟು ದೊಡ್ಡ ಹಾರ್ಟ್ ಬೇಕಾಗೋಯ್ತ್ರಿ ದರಿದ್ರ ಹಾರ್ಟಲ್ಲಿ.
ಆಲ್ ಟೈಮ್ ಫೇವ್ರೇಟ್ ಡೈಲಾಗ್ ಗುರು ಇದು. ಕ್ರೇಜಿ, ಎಲ್ಲರೂ ಎಂಜಾಯ್ ಮಾಡೋದು ಗುರು.
ಹೌದಾ?
ಸೊ ಫೈನಲಿ ತುಂಬ ದಿನದಿಂದ ಮಿಸ್ಸಿಂಗ್ ಇದ್ದಂಥ ಫ್ಯಾಕ್ಟ್ರು ಅದು ಎಂಟರ್ಟೈನ್ಮೆಂಟು. ಸೊ ಧನರಾಜ್ ಅವರ ಮೇನ್ ಪಾತ್ರನೇ ಈ ಬಿಗ್ ಬಾಸ್ ಮನೇಲಿ ಎಂಟರ್ಟೈನ್ಮೆಂಟ್ ಕೊಡುವಂಥದ್ದು. ಒಬ್ಬ ಒಳ್ಳೆ ಕಂಟೆಂಟ್ ಕ್ರಿಯೇಟರ್ ಅಂತ ಹೇಳಿದ್ವಿ. ಸೊ ಅದು ಮಿಸ್ಸಿಂಗ್ ಇತ್ತು. ಇವಾಗ ಸ್ವಲ್ಪ ದಿನದಿಂದ ಅದು ನಿನ್ನೆ ಕೂಡ ನೀವು ನೋಡಿದ್ರೆ ಎಷ್ಟೋ ನಿನ್ನೆ ಅಲ್ಲ ಮೊನ್ನೆ ಗಲಾಟೆ ಆಗಿದ್ದೆಲ್ಲ ನೋಡಿದ್ದೀರಾ, ಬೇಜಾರಾಗ್ತಿತ್ತು. ಆ್ಯಂಡ್ ಇವಾಗ ಫೈನಲಿ ಒಬ್ಬ ಒಳ್ಳೆ ಕಂಟೆಸ್ಟೆಂಟ್ ಒಂದು ಒಳ್ಳೆ ರೀತಿ ಕಂಟೆಂಟ್ನ ಕ್ರಿಯೇಟ್ ಮಾಡ್ತಾಯಿದ್ದಾರೆ ಬಿಗ್ ಬಾಸ್ ಮನೇಲಿ ಅಂದರೆ ಖುಷಿ ಗುರು. ಆ್ಯಂಡ್ ಮೇನಾಗಿ ನಮ್ಮೆಲ್ಲರಿಗೂ ಕೂಡ ಎವರ್ ಗ್ರೀನ್ ಡೈಲಾಗ್ ಅಂದರೆ ಇದೇನೆ, ನಮ್ಮ ಗಣೇಶ್ ಅವರ ಡೈಲಾಗ್ ಇದು, ಮುಂಗಾರು ಮಳೆದು. ಸೊ ಸಖತ್ತಾಗಿ ಮಾ ಡೈಲಾಗ್ ಹೊಡೆದ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಥರ ಎಂಟರ್ಟೈನ್ಮೆಂಟ್ ಮಾಡಿದ್ರು ಕೂಡ ಕಂಟೆಂಟ್ ಸಿಗುತ್ತೆ. ಆ್ಯಕ್ಚುಲಿ ಈ ಥರ ಪಾಸಿಟಿವ್ ಕಂಟೆಂಟ್ ಇದ್ದಾಗ ಸ್ವಲ್ಪ ನೋಡೋದಕ್ಕೂ ಕೂಡ ತುಂಬ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ರೀಸೆಂಟ್ ಟೈಮಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ಜನಕ್ಕೆ ಒಳ್ಳೆ ಫಾಲೋಯಿಂಗ್ ಇದೆ. ಸೋಷಿಯಲ್ ಮೀಡಿಯಾ ಯಾರ್ಯಾರು ಯೂಸ್ ಮಾಡ್ತಾರೋ ಅವರೆಲ್ಲರೂ ಕೂಡ ಒಂದು ಒಳ್ಳೆ ಸಪೋರ್ಟ್ ಸಿಗ್ತಾ ಇದೆ, ಓಕೆನಾ. ಇವಾಗ ನಿನ್ನೆ ಒಂದು ಇದು ನೋಡಿದೆ ನಾನು ಪೋಸ್ಟ್ನ ಕಲರ್ಸ್ ಕನ್ನಡದಲ್ಲಿ, ಅದರಲ್ಲೂ ಕೂಡ ಒಂದು ಒಳ್ಳೆ ಸಪೋರ್ಟ್ ಸಿಗ್ತಿರೋದು ಧನರಾಜ್ ಅವ್ರಿಗೆ. ಸೊ ಜನ ಇಷ್ಟಪಡ್ತಿದ್ದಾರೆ ವ್ಯಕ್ತಿನ. ಸೊ ಒಂದು ಒಳ್ಳೆ ವ್ಯಕ್ತಿ. ಸೊ ಹಾಗಾಗಿ ನೋಡೋಣ ಈ ಸಲ ಹೆಂಗಾಗತ್ತೆ ಏನು ಕತೆ ಅಂತ. ನಿಮ್ಗೆ ಏನಿಸ್ತು ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ.